ದೊಡ್ಡ ದೊಡ್ಡಂಗೆ ಇರ್ತಾರೆ ಅಂತ ಹೇಳ್ತಾರಲ್ಲ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ.
ಇಲ್ಲ ಸರ್, ದಡ್ಡ ಅಲ್ಲ ಸರ್. ಅವನು ದಡ್ಡ ಯಾರು ನೀವು ಹೇಳೋರೆಲ್ಲ ದಡ್ರೆ, ಅವನು ದಡ್ಡ ಅಲ್ಲ. ಹನುಮಂತ ಗೆಲ್ತಾನಮ್ಮ, ಹನುಮಂತ ಗೆಲ್ಲಬೇಕು.
ಇರಿ ಇರಿ ಇರಿ, ಆನ್ ಮಾಡ್ತೀವಿ ಆನ್ ಮಾಡ್ತೀವಿ ಆನ್ ಮಾಡ್ತೀವಿ.
ಆಮೇಲೆ ಮಾತಲ್ಲಿ ತುಂಬ ಜಾಣ. 10 ಜನ ಮಾತಾಡಿದ್ರೆ ಒಂದೇ ಮಾತು ಅವನು ಆಡೋದು, ಕರೆಕ್ಟ್ ಅಲ್ವಾ?
ಯಾರೋ ಹನುಮಂತ.
ಹೌದು ಹೌದು.
ಹಾ
ಎಷ್ಟೇ ಮಾತಾಡಿದ್ರು ಸೆಮ್ಮು ಕುತ್ಕೊಂಡಿದ್ದು ಒಂದೊಂದೇ ಮಾತು ಕ್ಲೀನಾಗಿ ಮಾತಾಡ್ತಾನೆ. ಹನುಮಂತ ಗೆದ್ದರೆ ನಮಗೆ ಖುಷಿ ಇರುತ್ತೆ. ಅವನು ಬಡವ, ಕ್ಯಾಸ್ಟ್ ಬೇರೆ, ಒಳ್ಳೆ ಹುಡುಗ, ಗೆಲ್ಲಿ ಅವನು ಗೆಲ್ತಾನೆ. ಅವನು ಮಧ್ಯದಲ್ಲಿ ಕರ್ಕೊಂಬಂದಿರೋ ಬಟ್ಟೆನೂ ಇರಲಿಲ್ಲ ಅವನಿಗೆ. ಸುದೀಪ್ ಸಾರ್ ತಂದು ಕೊಟ್ಟಿದ್ದು ಅವನಿಗೆ ಬಟ್ಟೆನ. ಒಟ್ಟಿಗೆ ಬಟ್ಟೆ ಇಲ್ಲ ಅಂತ ಹೇಳಿದ್ರೆ ಬಟ್ಟೆ ತಂದು ಕೊಟ್ಟರು ಅವರು. ನಾ ಕೊಡಿಸ್ತೇನೆ, ನೀವು ಆಡು ಆಟ ಅಂತ ಕೊಡಿಸಿದ್ರಲ್ವಾ. ಹನುಮಂತ ಗೆಲ್ತಾನೆ, ಗ್ಯಾರಂಟಿ ಗೆಲ್ತಾನೆ.
ಯಾರು ಹೋಗ್ಬೇಕು ನಿಮ್ ಪ್ರಕಾರ?
ಇಲ್ಲ, ಅದು ಮಾಮೂಲಿ ಮಂಜು ಹೋದರೆ ಪರವಾಗಿಲ್ಲ ಅವ್ರು. ಯಾಕೆಂದರೆ ಮೇಣಕ್ಕೊಂದು ಸಾಯಿ ಅಂತ ಹೇಳಿ ನಾವು ನೋಡಿದ್ವಿ big boss. ಆ ಥರ ಮಾತಾಡಬಾರ್ದು. ಮಾತಾಡೋದು ದೊಡ್ಡದಲ್ಲ, ಅದು ಮುಂದೆ ಅನುಭವಿಸೋದು ಭಾರಿ ಕಷ್ಟ ಅಲ್ವಾ ಸರ್? Thank you.
ಅಲ್ಲ, ಹನುಮಂತ ದೊಡ್ಡ ದೊಡ್ಡಂಗೆ ಇರ್ತಾರೆ ಅಂತ ಹೇಳ್ತಾರಲ್ಲ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ.
ಇಲ್ಲ ಸರ್, ದಡ್ಡ ಅಲ್ಲ ಸರ್. ಅವನು ದಡ್ಡ ಯಾರು ನೀವು ಹೇಳೋರೆಲ್ಲ ದಡ್ರೆ, ಅವನು ದಡ್ಡ ಅಲ್ಲ.
ಅಲ್ಲ, 200-300 ಕುರಿ ಮೇಯಿಸ್ಕೊಂಡಿದ್ದ.
ಹಾಂ ನೋಡಿ, 200 ಕುರಿ ಮಿಷನ್, ಅವ್ನು ದಡ್ಡ ಅಲ್ಲ ಅವನು. ಕುರಿ ಮೇಷನ್ ಯಾವಾಗೂ ದಡ್ಡ ಅಲ್ಲ ಅವನು.
ಅಲ್ಲ ಇವಾಗ ನೋಡಿ
ಸರಿ, thank you ಸಾಕು.
ಅಲ್ಲಣ್ಣ, ಈಗ ಆ ತರ ಎಲ್ಲಾನ ನೀವ್ ಹೇಳಿದ್ರಿ ದಡ್ಡ ಅಲ್ಲ ಅಂತ ಅನ್ಬಿಟ್ಟು, ಮನೆಯವ್ರೇನೆ ದಡ್ಡ ಅವನು ಹಂಗೆ
ಅಲ್ಲಣ್ಣ,
ಇಲ್ಲ, ಅವ್ರು ಹೇಳ್ತಾರೆ ಯಾಕೆಂದರೆ ಮುಂದೆ ಬರಲಿ ಅಂತ, ಇನ್ನೂ ಮುಂದೆ ಬರಲಿ ಅಂತ ಹೇಳ್ತಾರೆ ಮನೆಯವರು.
ಹಿಂಗೆ ಅದು ಇದು ಅಂತಾರಲ್ಲ. ಹಾ ಹಾ
ಒಂದು ನನ್ನ ಮಗ ಇನ್ನೂ ಮುಂದೆ ಹೋಗಲಿ ಅಂತ ಹಂಗೆ ಹೇಳ್ತಾರೆ ಅಷ್ಟೇ. ಅವ್ನು ದಡ್ಡ ಅಂತ ಯಾರು ಚೆನ್ನಾಗಿದ್ದಾನೆ ಅಂತ ಯಾರು ಹೇಳ್ಕೊಳ್ಳಲ್ಲಲ್ವಾ.
ಓಕೆ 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 ಓಕೆ. ಹಾ ಹಾ ಹಾ
ಈ ಸರಿ big boss ಅಲ್ಲಿ ಯಾರು ಗೆಲ್ಬೇಕಣ್ಣ ನಿಮ್ಮ ಇಷ್ಟದಲ್ಲಿ?
ಹನುಮಂತ ಗ್ಯಾರಂಟಿ ಗೆಲ್ತಾನೆ, ಗೆದ್ದೇ ಗೆಲ್ತಾನೆ.
ಹಾ ಹಾ
ಹನುಮಂತ ಗೆಲ್ತಾನೆ ಗ್ಯಾರಂಟಿ.
ಯಾರು ಹೋಗ್ಬೇಕು ಈ ವಾರ?
ಓಕೆ.
ಈ ವಾರ ಅದು ಹೇಳೋಕ್ಕಾಗೋದಿಲ್ಲ, ಅದು ಆಟದಲ್ಲಿ ಹೋಗುತ್ತೆ. ಸುದೀಪ್ ಸಹ ತೀರ್ಮಾನ ಮಾಡ್ತಾರೆ.
ಅಲ್ಲ, ನೀವು ನೋಡ್ತಾ ಇರೋ ಪ್ರಕಾರ ಈಗ ಒಂದ್
ಪ್ರಕಾರ ಯಾರು?
ಮಂಜು ಹೋದೇ ಹೊಕ್ಕನೆ ಈ ವಾರ.
ವಾರದಿಂದ ನೋಡ್ತಾ ಮಂಜು.
ಹೋದೆ ಹೌದು.
ಓಕೆ.
ಮಂಜಣ್ಣನೇ ಟಾರ್ಗೆಟ್ ಮಾಡ್ಬಿಟ್ರ?
ಯಾಕೆಂದರೆ ಮಾತುದೇ ಅಲ್ಲ ಸರ್, ಮಾತು ಮೇಯ್ನ್ ಇರೋದು.
ಹಾ ಹಾ.
ಯಾರೇಂದ್ರೆ ಎಷ್ಟೋ ಜನ ಬೈಕ್ ಅಂತಲ್ಲ, ಆ ಥರ ಮಾತಾಡಬಾರ್ದು ಅಂತ.
ಬಟ್ ಗೇಮ್ ಚೇಂಜರ್ ಅಲ್ವಾ ಸರ್ ಅವರು?
ಅಲ್ಲ, ಮಂಜು ಅವ್ರು ಏನ್ ಬೇಕಾದ್ರೂ ಮಾಡ್ತಾರಲ್ಲ, ಅವರು big boss ಮನೇಲಿ ಚೆನ್ನಾಗ್ ಆಡ್ತಾರಲ್ಲ.
ಆಡಿದ್ರು ಮುಂದಿದೆ ಅಲ್ವಾ ಸರ್, ಇನ್ನೂ ಒಂದು ತಿಂಗಳಿದೆ ನೋಡೋಣ. Thank you.
ಹಾ.